ಫ್ರೆಂಡ್ಸ್, ಇವತ್ತು ನಮ್ಮ ತುಳುನಾಡಿನ ಒಂದು ಹಳೆಯ ರೆಸಿಪಿ ಕಪ್ಪ ರೊಟ್ಟಿ ಅಥವಾ ಓಡ್ ರೊಟ್ಟಿ. ನಮ್ಮ ಆಚೆ ಎಲ್ಲ ಓಡ್ಪಾಳೆ ಅಂತ ಹೇಳ್ತಾರೆ. 100% ಹೆಲ್ದಿ ಇದು. ನೋಡಿ, ಇದಕ್ಕೆ ವೈಟ್ ರೈಸ್ 1 ಕಪ್ಪು, ಆಮೇಲೆ ಅನ್ನ ನಾನು ತೊಗೊಂಡಿದ್ದೇನೆ ಅರ್ಧ ಕಪ್ಪು, ಅಥವಾ ತೆಂಗಿನ ತುರಿ ಒಂದು 2 ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಎಣ್ಣೆ ಅಷ್ಟೇ. ಒಂದೇ ಚಮಚ ಎಣ್ಣೆಯಲ್ಲಿ ನಾವು ಇದನ್ನು ಮಾಡೋದು. ಅಂದರೆ ಇದರ ಉದ್ದಿನಬೇಳೆ, ಸೋಡಾ ಯಾವುದು ಬೇಡ. ಅಂದರೆ ಆರೋಗ್ಯಕರವಾದ ಹಿಂದಿನ ಕಾಲದೊಂದು ಒಳ್ಳೆಯ ರೆಸಿಪಿ ಅಂತ ಹೇಳ್ಬೋದು. ನಾವು ಮೊದಲು ಅಕ್ಕಿಯನ್ನು ನೀರಲ್ಲಿ ಚೆನ್ನಾಗಿ ಒಂದು 2-3 ಸಲ ತೊಳೆದು 3 ಗಂಟೆ ಇಡಬೇಕು. ಹಾಗೆ ಬೆಳ್ತಿಗೆ ಅಕ್ಕಿ ತೊಗೊಂಡಿರೋದು ನಾನು, ಬೆಳ್ತಿಗೆ ಅಕ್ಕಿಯಲ್ಲೇ ಮಾಡೋದು. ಆಮೇಲೆ ಅದನ್ನು 3 ಗಂಟೆ ಆದಮೇಲೆ ನೋಡಿ, ಅಕ್ಕಿ, ಆಮೇಲೆ ತೆಂಗಿನ ತುರಿ, ಅನ್ನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನುಣ್ಣಗೆ, ಎಷ್ಟು ನುಣ್ಣಗೆ ಬೇಕಷ್ಟು, ಅಂದರೆ ತುಂಬ ಸ್ಮೂತ್ ಆಗಬೇಕು. ನೀರು ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಅದು ತುಂಬ ತೆಳ್ಳಗಾಗಬಾರ್ದು. ನೋಡಿ, ಆಯ್ತು. ಇವಾಗ ಇಷ್ಟು ತೆಳ್ಳಗಾದರೆ ಸಾಕು. ಅಂದರೆ ನಾವು ಕೊನೆಯಲ್ಲಿ ತೆಂಗಿನ ಎಣ್ಣೆ ಹಾಕ್ತೇವೆ ನಾವು ಅದಕ್ಕೆ ಅಷ್ಟೇ, ಮತ್ತೇನು ಹಾಕೋದಿಲ್ಲ. ನಾನಿವತ್ತು ರೆಡಿಮೇಡ್ ಒಲೆಯಲ್ಲಿ ಮಾಡ್ತಾಯಿದ್ದೇನೆ. ಒಲೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಈ ಒಲೆಯಲ್ಲಿ ಅಂತೂ ತುಂಬ ಚೆನ್ನಾಗಾಗುತ್ತೆ, ಯಾಕಂದರೆ 4 ಕಡೆ ಕೂಡ ಬೆಂಕಿ ತಾಗ್ತದಲ್ಲ ನೋಡಿ. ಒಂದು ಸಣ್ಣ ಕಟ್ಟಿಗೆ ಇದ್ದರೆ ಸಾಕಾಗುತ್ತೆ ನೋಡಿ. ಮತ್ತು ಅಡಿಕೆ ಸಿಪ್ಪೆ ಏನಾದರೂ ಹಾಕಿದರೆ ಆಯಿತು, ಅದು ಚೆನ್ನಾಗಿ ಉರಿಯುತ್ತೆ ನೋಡಿ. ಗ್ಯಾಸಲ್ಲಿ ಮಾಡೋದಕ್ಕಿಂತ ಇದರಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಮತ್ತು ನಾನು ಇದರಲ್ಲಿ ಮಾಡಿದ್ದು ಅಂದರೆ ಕಾವಲಿಯದು ಕೂಡ ಮಣ್ಣಿನ ತವ ಅಂತ ಹೇಳ್ಬೋದು. ಅದು ಮಣ್ಣಿನ ತವದಲ್ಲಿ ಅಂದರೆ ಓಡು ರೊಟ್ಟಿ ಅಂತ ಹೇಳಿದಾಗಲೇ ಅದರ ಹೆಸರೇ ಗೊತ್ತಾಗುತ್ತೆ, ಅದು ಓಡಲ್ಲಿ ಮಾಡೋದು ಅಂತ. ಅಂದರೆ ಓಡು ಅಂದರೆ ಹಂಚಲ್ಲ, ಅದು ಹಂಚಂತ ಹೇಳೋದು ಅದಕ್ಕೆ, ಅದು ಆ ಥರ ಇರುತ್ತೆ ನೋಡಿ. ನಾವು ಇವಾಗ ದೋಸೆ ಮಾಡುವಾಗ ಸ್ವಲ್ಪ ಅದು 1 ಚಮಚ ತೆಂಗಿನ ಎಣ್ಣೆ ಹಾಕಿದರೆ ಆಯಿತು ನೋಡಿ. ಅದರ ಹದ ಹೀಗಿರಬೇಕು, ಸ್ವಲ್ಪ ದೋಸೆ ಹಿಟ್ಟಿನ ಥರನೇ ಇಷ್ಟು ಬಂದರೆ ಸಾಕು ನೋಡಿ. ಇವಾಗ ಕಾಯ್ತಾ ಇದ್ದೆ ನೋಡಿ. ಅದಕ್ಕೆ ಮತ್ತೆ ಹೊಗೆ ಎಲ್ಲ ಬರಬಾರ್ದಲ್ಲ, ಹೊಗೆ ಬರುವಾಗ ಅದನ್ನು ಇಡಬೇಡಿ, ಯಾಕಂದರೆ ಅದು ಹೊಗೆ ಹೊಗೆಯೇ ಬರುತ್ತೆ ನಮಗೆ ಕಪ್ಪ ರೊಟ್ಟಿ ಕೂಡ. ನಾವು ಕೈಯಲ್ಲಿ ಅದನ್ನು ಒಂದು ಬಟ್ಟೆಯಲ್ಲಿ ಒರೆಸಿದರೆ ಆಯಿತು. ಅದಕ್ಕೆಲ್ಲ ಎಣ್ಣೆ ಆಮೇಲೆ ನೀರೆಲ್ಲ ಹಾಕಲಿಕ್ಕಿಲ್ಲ. ಬೇಕಾದರೆ ಕೆಲವರೆಲ್ಲ ಹಾಕ್ತಾರೆ ಮೇಲ್ಗಡೆಯಿಂದ ನೀರು, ನಾನಿಲ್ಲಿ ಏನು ಹಾಕಿಲ್ಲ, ಹಾಗೆ ಅದು ಬರ್ತಾಯಿತ್ತು ನೋಡಿ ದೋಸೆ ಅಂದರೆ ಕಪ್ಪ ರೊಟ್ಟಿ. ತುಂಬ ಚೆನ್ನಾಗಾಗುತ್ತೆ ತಿನ್ನೋದಕ್ಕೆ. ಹಾಗೆ ಬಿಸಿ ಬಿಸಿಯಾಗಿ ತಿನ್ಬೋದು, ಇಲ್ಲ ಚಟ್ನಿ ಜೊತೆ ಕೂಡ ತಿನ್ಬೋದು, ಬೇರೆ ಸುಕ್ಕ, ಚಿಕನ್ ಸುಕ್ಕ ಯಾವುದ್ರಲ್ಲಿ ಬೇಕಾದರೂ ತಿನ್ಬೋದು, ನಾನ್ ವೆಜ್ ಪ್ರಿಯರಾದರೆ. ನೋಡಿ, ನಾನು 1.5 ಸೌಟು ಹಾಕಿದ್ದೇನೆ. ಹಾಗೆ ಮಿಡ್ಡಲ್ಲಿ ಸ್ವಲ್ಪ ಒತ್ತಬೇಕು ಅಷ್ಟೇ. ಆಮೇಲೆ ಮುಚ್ಚಳ ಮುಚ್ಚಿದರೆ ಆಯಿತು. ಒಂದು 2-3 ನಿಮಿಷದಲ್ಲಿ ಆಗುತ್ತೆ ಅದು. ಮುಚ್ಚಳ ಮುಚ್ಚಿದ್ದೇನೆ ನಾನಿವಾಗ. ಹಿಂದಿನ ಕಾಲದಲ್ಲಿ ಇದೇ ಅಲ್ಲ, ಸ್ವಲ್ಪ ಹೆಲ್ದಿ ಫುಡ್ಡೇ ಜಾಸ್ತಿ ಇದ್ದದ್ದು. ಇವಾಗ ಕೂಡ ಇದನ್ನೇ ಮಾಡಿದರೆ ತುಂಬ ಒಳ್ಳೆಯದು ನೋಡಿ. ಇದು ಬೆಂದಿದೆ. ಆಮೇಲೆ ಇದನ್ನು ಅದೇನು ಮಗುಚಿ ಹಾಕೋ ಅಗತ್ಯ ಇಲ್ಲ ನೋಡಿ, ಹಾಗೆ ಬರ್ತಾ ಉಂಟು ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ಅದೇ ಗೂಡು ಗೂಡು ಬಂದಿದೆ, ಒಂಥರ ಜೇನುಗೂಡಿನ ಥರ. ತುಂಬ ಒಳ್ಳೆಯ ಒಂದು ಬ್ರೇಕ್ಫಾಸ್ಟ್ ಇದು. ಯಾರಾದರೂ ತಿಂದಿಲ್ಲ ಅಂದರೆ ದಯವಿಟ್ಟು ಇದನ್ನು ಮಾಡಿ ಯಾವಾಗಾದರೂ ಒಮ್ಮೆ. ಯಾಕಂದರೆ ನಾನೀಗ ಡ್ರೈ ಕ್ಲೋತಲ್ಲಿ ಅದನ್ನು ಒರೆಸ್ತಾ ಇದ್ದೀನಿ. ಬೇಕಾದರೆ ಸ್ವಲ್ಪ ಒದ್ದೆ ಮಾಡಿ ಕೂಡ ಒರೆಸ್ಬೋದು, ಏನು ತೊಂದರೆ ಇಲ್ಲ. ಪುನಃ ಹಾಗೆ ಹಾಕಿದರೆ ಆಯಿತು ದೋಸೆ. ಮಧ್ಯದಲ್ಲಿ ಸ್ವಲ್ಪ ಒತ್ತಿದರೆ ಆಯಿತು. ಆಮೇಲೆ ಮುಚ್ಚಳ ಮುಚ್ಚೋದು, ಒಂದು 2-3 ನಿಮಿಷಕ್ಕೆ ಆಗುತ್ತೆ ಅದು. ಬೆಂಕಿ ಕೂಡ ನೋಡಿ 4 ಕಡೆ ಸರಿಯಾಗಿ ಹೋಗ್ತಾ ಉಂಟು. ಅದರಿಂದ ಅದು ಒಂದೇ ಕಡೆ ಚೆನ್ನಾಗಿ ಬೇಯುತ್ತೆ ಎಲ್ಲ ಕಡೆಯೂ. ಇದು ನೋಡಿ, ಅದರ ತೂತು ತೂತು ನೋಡುವಾಗ ತುಂಬ ಖುಷಿಯಾಗುತ್ತೆ ಒಂಥರ, ಜೇನುಗೂಡಿನ ಥರ. ತಿನ್ನೋದಕ್ಕೂ ಕೂಡ ಅಂಚೆಲ್ಲ ತುಂಬ ಸ್ವಲ್ಪ ಕರುಕುರಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ ಅದು ನೋಡಿ. ನಾವು ಕೂಡ ತುಂಬ ವರ್ಷ ಆಯಿತು ಮಾಡದೆ. ಅದನ್ನು ತುಂಬ ಹೆಲ್ದಿ ಅಲ್ಲ, ಅದರಿಂದ ಒಮ್ಮೆ ಮಾಡೋಣ ಅಂತ ಮಾಡಿದ್ದು. ತುಂಬ ಮನೆಯಲ್ಲಿ ಎಲ್ರಿಗೂ ತುಂಬ ಇಷ್ಟ ಆಯಿತು, ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಈಗ ಮಣ್ಣಿನ ತವ ಎಲ್ಲ ಕಡೆ ಸಿಗುತ್ತೆ ಅದು, ಮಣ್ಣಿನ ಇದರ ಪಾತ್ರೆ ಎಲ್ಲ ಮಾರುವಲ್ಲಿ ಮಣ್ಣಿನದ್ದು ಅಂದರೆ ಇವಾಗ ಮಣ್ಣಿನ ಪಾತ್ರೆ ಎಲ್ಲ ತುಂಬ ಜನ ಮಾಡ್ತಾರಲ್ಲ, ತುಂಬ ಆರೋಗ್ಯ ದೃಷ್ಟಿಯಿಂದ ಅದು ಒಳ್ಳೆಯದು ಅಂತ ಹೇಳಿದ ಮೇಲೆ ಎಲ್ಲರೂ ಈ ಮೀನಿನದ್ದು ಮತ್ತು ಚಿಕನ್ ಎಲ್ಲ ಅದರಲ್ಲೇ ಮಾಡ್ತಾರೆ. ಅದರಿಂದ ಅದೇ ಅಂಗಡಿಯಲ್ಲಿ ಕೇಳಿದರೆ ಅಲ್ಲಿ ಕೊಡ್ತಾರೆ ಓಡ್ಪಾಳೆದ್ದು ಇಲ್ಲ ಕಪ್ಪ ರೊಟ್ಟಿದ್ದು ಕಾವಲಿ ಕೊಡಿ ಅಂದರೆ. ಕಾವಲಿ ಥರ ಇಲ್ಲ, ಸ್ವಲ್ಪ ನೋಡಿದ್ದೀರಲ್ಲ ಆ ಥರ ಒಂಥರ ಸ್ವಲ್ಪ ತೆಳ್ಳಗಿದ್ದರೆ ಒಳ್ಳೆಯದು, ದಪ್ಪಗಿರೋದನ್ನು ತರೋದಕ್ಕಿಂತ ಸ್ವಲ್ಪ ತೆಳ್ಳಗಿದ್ದರೆ ಕಪ್ಪ ರೊಟ್ಟಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಯಾವ ಅಂಗಡಿಯಲ್ಲಿ ಅದು ಮಣ್ಣಿನ ಇದರಲ್ಲಿ ಸಿಗುತ್ತೆ ಅದು. ಸಾಧ್ಯವಾದಷ್ಟು ಮಣ್ಣಿನ ಪಾತ್ರೆಯಲ್ಲೆಲ್ಲ ಮಾಡಿದರೆ ತುಂಬ ಒಳ್ಳೆಯದು. ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಈ ಮೀನು, ಆಮೇಲೆ ಕೋಳಿ ಸಾರೆಲ್ಲ ಹಿಂದೆಲ್ಲ ಅದೇ ಅಲ್ಲ. ನಾನ್ ಸ್ಟಿಕ್ ಇದೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಆದರೆ ಆರೋಗ್ಯ ದೃಷ್ಟಿಯಿಂದ ಅದು ಯಾವುದು ಒಳ್ಳೆಯದಲ್ಲ. ನಾವು ಸಾಧ್ಯವಾದಷ್ಟು ಇದರಲ್ಲಿ ಮಾಡೋದು ಒಳ್ಳೆಯದು. ನೋಡಿ ಎಲ್ಲ ಕಪ್ಪ ರೊಟ್ಟಿ ಎಲ್ಲ ರೆಡಿ ಆಯಿತು ನಮ್ಮದು. ಓಡ್ಪಾಳೆ ಅಂತೇವಲ್ಲ ಅದೇ ಓಡ್ ರೊಟ್ಟಿ, ಓಡ್ಪಾಳೆ, ಕಪ್ಪ ರೊಟ್ಟಿ ಏನು ಬೇಕಾದರೂ ಹೇಳ್ಬೋದು. ತುಂಬಾ ಆರೋಗ್ಯಕರವಾದ, no yeast, no soda, no nothing, ಎಣ್ಣೆ ಕೂಡ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅಡಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವೊಮ್ಮೆ ಮಾಡಿ ನೋಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯ ಒಂದು ಕಪ್ಪ ರೊಟ್ಟಿ, ಬೆಳಿಗ್ಗಿನ ಒಂದು ಒಳ್ಳೆಯ ಬ್ರೇಕ್ಫಾಸ್ಟ್. ಚಟ್ನಿ ಜೊತೆ ನಾನಿಲ್ಲಿಟ್ಟಿದ್ದೇನೆ, ಕೆಂಪು ಚಟ್ನಿ ಜೊತೆ. ಯಾವುದರಲ್ಲಿ ಬೇಕಾದರೂ ತಿನ್ಬೋದು.